ಹುಣಸಗಿ ತಾಲೂಕಿನ ನಾರಾಯಣಪುರ ಪೊಲೀಸ್ ಠಾಣೆ ಮುಂದೆ ವ್ಯಕ್ತಿಯ ಶವವಿಟ್ಟು ಜೋಗಂಡಬಾವಿ ಗ್ರಾಮಸ್ಥರು ಪ್ರತಿಭಟನೆ ನಡೆಸಿದ್ದಾರೆ. ಜೋಗಂಡಬಾವಿ ಗ್ರಾಮದ ಚೌಡಪ್ಪ ಚವನಬಾವಿ ಎಂಬ ವ್ಯಕ್ತಿ ತನ್ನ ಹೊಲದ ಪಕ್ಕದ ಜಮೀನಿನವರೊಂದಿಗೆ ವಧುವಿನ ವಿಚಾರಕ್ಕೆ ಅನೇಕ ಬಾರಿ ಗಲಾಟೆ ನಡೆದಿದೆ. ಗಲಾಟೆಯ ಕುರಿತು ಪೊಲೀಸ್ ಠಾಣೆಗೆ ದೂರು ನೀಡಲು ಬಂದರೆ ಪೊಲೀಸರು ಸರಿಯಾಗಿ ಸ್ಪಂದಿಸಿಲ್ಲ ಎಂದು ಮೃತ ಗೌಡಪ್ಪನ ಪತ್ನಿ ಪೊಲೀಸರ ವಿರುದ್ಧ ಆರೋಪಿಸುತ್ತಿದ್ದಾರೆ. ಗಲಾಟೆಯಿಂದ ನನ್ನ ಗಂಡ ಸಾವನ್ನಪ್ಪಿದ್ದಾನೆ, ಆತನ ಸಾವಿಗೆ ಪೊಲೀಸರು ಕಾರಣವಾಗಿದ್ದಾರೆ ಎಂದು ಆರೋಪಿಸಿದ್ದಾರೆ. ಮೃತ ಗೌಡಪ್ಪನ ಸಾವಿಗೆ ನ್ಯಾಯ ಒದಗಿಸಬೇಕೆಂದು ಮೃತನ ಸಂಬಂಧಿಕರು ಪೊಲೀಸ್ ಠಾಣೆ ಮುಂದೆ ಶವವಿಟ್ಟು ಪ್ರತಿಭಟನೆ ನಡೆಸುತ್ತಿದ್ದಾರೆ. ಮೃತನ ಪತ್ನಿ ಆರೋಪಿಸಿರುವಂತೆ ಈ ಪ್ರಕರಣದಲ್ಲಿ ಪೊಲೀಸರ ವೈಫಲ್ಯ ಇದೆಯಾ ಅಥವಾ ಈತನ ಸಾವಿನ ಹಿಂದೆ ಏನಾದರೂ ಬೇರೆ ಕಾರಣವಿದೆಯಾ ಎನ್ನುವುದನ್ನು ಪೊಲೀಸರ ತನಿಖೆಯಿಂದ ತಿಳಿದುಬರಲಿದೆ. ಈ ಪ್ರಕರಣದ ಕುರಿತು ಪ್ರತಿಭಟನಾ ಸ್ಥಳಕ್ಕೆ ಯಾದಗಿರಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಪತ್ರಕರ್ತರೊಂದಿಗೆ ಇದೇ ತಿಂಗಳ 20 ದಿನಾಂಕದಂದು ಅವರ ಸ್ವಂತ ಹೊಲದಲ್ಲಿ ಬಿದ್ದಿದ್ದರು. ಅದನ್ನು ನೋಡದ ಅವರ ಧರ್ಮಪತ್ನಿ ಕೂಡಲೇ ಅವರ ಬಂಧು ಬಾಂಧವರಿಗೆ ವಿಷಯ ತಿಳಿಸಿ ಅವರನ್ನು ಬಾಗಲಕೋಟದ ಕೊರೋಡಿ ಆಸ್ಪತ್ರೆಗೆ ಕರೆದುಕೊಂಡು ಹೋಗಿದ್ದಾರೆ. ಆವಾಗ ಅಲ್ಲಿಯೇ MLC ಮಾಡಿಸಿದ್ದಾರೆ. ಆವಾಗ ನಮ್ಮ ಗಮನಕ್ಕೆ ಬಂದಿರುವುದು. ಅದನ್ನು ತಿಳಿದ ತಕ್ಷಣವೇ ನಮ್ಮ ಸಿಪಿಐ ರವಿಕುಮಾರ್ ಅವರು ಖುದ್ದಾಗಿ ಧಾವಿಸಿ ಅಲ್ಲಿಯೇ ವೈದ್ಯಾಧಿಕಾರಿಯೊಂದಿಗೆ ಸಮಾಲೋಚನೆ ಮಾಡಿ ಪೋಸ್ಟ್ಮಾರ್ಟಂ ಮಾಡಿಸಿದ್ದಾರೆ. ಸಾವಿಗೆ ಕಾರಣ ಇಂಟರ್ನಲ್ ಬ್ಲೀಡಿಂಗ್ನಿಂದ ಸಾವನ್ನು ಅಪ್ಪಿದ್ದಾರೆ. ಪೋಸ್ಟ್ಮಾರ್ಟಂ ರಿಪೋರ್ಟ್ ಬಂದಿಲ್ಲ, ಬಂದ ತಕ್ಷಣ ಮುಂದಿನ ಕ್ರಮ ತೆಗೆದುಕೊಳ್ಳುತ್ತೇನೆ ಅಂದರು. ಮೃತಪಟ್ಟವನ ಗೌಡಪ್ಪ ಎಂಬಾತನು 37 ವರ್ಷದ ವ್ಯಕ್ತಿಯಾಗಿದ್ದು, ಇವರು ಜೋಗಂಡಬಾವಿ ನಿವಾಸಿ. ಇವರಿಗೆ 5 ಜನ ಮಕ್ಕಳು ಇದ್ದರು. 3 ಹೆಣ್ಣು ಮಕ್ಕಳು, 2 ಗಂಡು ಮಕ್ಕಳು ಇದ್ದಾರೆ. 2024ರಲ್ಲಿ ಇವರ ಕೇಸ್ ಹಾಗೂ ಕೌಂಟರ್ ಕೇಸ್ ನಾರಾಯಣಪುರ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿದೆ. ಹಾಗೆ MLC ಮೇರೆಗೆ 21ಕ್ಕೆ ಸಹ 105 ಪ್ರಕರಣವನ್ನು ದಾಖಲಿಸಿಕೊಂಡಿದ್ದೇವೆ ಎಂದು ತಿಳಿಸಿದರು. ವರದಿ ಕ್ಯಾಮರಾಮ್ಯಾನ್ ಲಾಲ್ ಸಿಂಗ್ ರಾಥೋಡ್ ಜೊತೆ ಶಿವರಾಥೋಡ್.
ಅಂತ ಹೇಳು.
ನಾಗಪ್ಪ.
ಅಡ್ಡ ಹೆಸ್ರು ಹೇಳ್ಬೇಕಂತ ಹೇಳು.
ಅಡ್ಡ ಹೆಸ್ರು ಏನು ಬೇಡ, ಹಂಗ ಹೇಳು.
ಮತ್ತೆ ಮುತ್ತಪ್ಪ, ಬಸಪ್ಪ,
ಮುತ್ತಪ್ಪ, ಬಸಪ್ಪ, ಮತ್ತು ಆಮೇಲೆ ಹೆಣ್ಮಕ್ಳು ಶಿವಪ್ಪ,
ಆಮೇಲೆ ಶಿವಪ್ಪ,
ಗಂಡ್ಮಕ್ಳದ್ದು ಹೇಳು ಮಲ್ಲವ್ವ,
ಮಲ್ಲವ್ವ, ರಾಯವ್ವ,
ಚೆನ್ನವ್ವ, ಶಿವವ್ವ, ಶಿರವ್ವ.
ಚೆನ್ನವ್ವ, ಶಿವವ್ವ, ಸಿರವ್ವ.
ಅಮ್ಮ, ಎಷ್ಟು ಜನ ಕೂಡಿ ಹೊಡೆದ್ರಿ ನಿಮ್ಮ ಅಪ್ಪಗ?
ಅವ್ರು ಒಂದು ಏಳೆಂಟು ಜನ ಇದಾರೆ ಬಿಡ್ರಿ ಸರ್, 9-10 ಜನ ಇದಾರೆ ಅವ್ರು.
ಇಷ್ಟರು ಅಲ್ಲೇ ಮಾಡ್ರಿ?
ಯವ್ವ, ಅಲ್ಲೇ ಆಜು ಬಾಜು ಹೊಲಗಳ ನೀವು
ಆಜು ಬಾಜು ಹೊಲಗಳು ಸರ್ ನಮ್ಮ.
ಹತ್ತು ಬಂದೆ.
ಅದು ಬಿಟ್ಟು ಅವ್ರ ಒಂದು ಬಿಟ್ಟು ಎರಡು ಮನೆ ಸರ್.
ನಮ್ಮ ಅಪ್ಪ ಹೊಡ್ಯಾಕ್ ಹೋದಾಗ ಬಿಡ್ಸಕ್ ಹೋದ್ರ ನಮಗ್ ಪಕ್ಕಡಿ ಪಕ್ಕಡಿ ಹೊಡ್ದ್.
ನೀ ಇದ್ದೀನೇನ ನಿಮ್ಮ ಅಪ್ಪ ಹೊಡೆ ಮುಂದೆ?
ಹ್ಞೂನ್ರಿ, ಕಬ್ಬ್ ಹಚ್ಚ ಕುಂತಿದ್ದೀವ್ರಿ.
ನಿನಗೆ ಪಕ್ಕಡಿಗೆ ಒದ್ದವ್ರು ಯಾರು?
ಅವ್ರು ನೀಲಪ್ಪ, ಅವ್ನ್ ಮುತ್ತಪ್ಪ
ಏನ್ರಿ?
ಹ್ಞೂ.
ಅವ್ರು ಹೊಡ್ದಾರಿ. ಮತ್ತೆ ನಮ್ಮ ಅಕ್ಕಗ ತಿಕ್ಕೋ ಕಾವು ತಗೊಂಡು ಅದಿದು ಡುಬ್ ಡುಬ್ ಹೊಡ್ದಾರ್ರಿ.
ಅವ್ರು ಯಾರು ಹೊಡೆದ್ರು?
ಅವ್ ಹೆಣ್ಮಕ್ಳ್ರಿ.
ಅವ್ರ ಹೆಸರು ಹೇಳಮ್ಮ.
ರಾಯವ,
ಹ್ಞೂ.
ಶಿವವ, ಚೆನ್ನವ.
ಹ್ಞೂ. ಹ್ಞೂ, 3 ಮಂದಿ ಕೂಡ ಹೊಡೆದ್ರು.
ಹ್ಞೂ.
ನಿನಗೂ ಹೊಡೆದಾರ?
ಹ್ಞೂ ರೀ.
ನಿಮ್ಮ ಅಪ್ಪಗೂ ಹೊಡೆದಾರ?
ಹ್ಞೂ.
ನಿಂದೇನಮ್ಮ ನಿಂದಿ ನೀನು?
ನಮ್ದು ಅದೇ ಸೇಮ ರೀ. ಮತ್ತೆ ನಾವು ಯಾವಾಗ ಅಲ್ಲಿ ಎಲ್ಲರೂ ಕಬ್ಬು ಹಚ್ಚಕ್ಕೆ ಅವ್ರು ಎಲ್ಲರೂ ಕಂಡಪಟ್ಟಿ ಮಂದಿ ಸರ.
ಹ್ಞೂ.
ಇವರು ನಮ್ಮ ಮನುಷ್ಯರು ಸ್ವಲ್ಪ ನಮ್ಮದು ಹೊಲ್ದಾಗ ಆಚೆಕ ನೀರು ಹೋತಾವ ಅಂತೇಳಿ ಸರ್, ಅವರು ಮಣ್ಣು ಹಾಕಿದ್ದು ಅಷ್ಟೇ ಕರೆ ಸರ್. ನಮ್ಮ ಹೊಲ್ದಾಗ ಹಾಕಿದ್ದಾರೆ ಸರ್ ಮಣ್ಣು ಅವರು. ನಮ್ಮದಲ್ಲೇ ಮಗನೇ ಇದು ಬದವ ಅಂತೇಳಿ ನಮ್ಮ ಯಜಮಾನಿಗೆ ಬಂದು ಹೊಡೆದಿದ್ದಾರೆ ಸರ್ ಅವರು.
ಹ್ಞೂ.
ನಮ್ಮ ಹೊಲ್ದಾಗ ನಾವು ಹಾಕ್ಯಂದ್ರನ ನೀರು ಹೋತಾವ ಅಂತ ಹಾಕ್ಯಂದಿದ್ದೀವಿ ಸರ್ ನಾವು.
ಅವರಿಗೆ ನಿಮಗೆ ಎದರ ಸಂಬಂಧ ಜಗಳ ಬಂತಮ್ಮ?
ಅವ್ರಿಗೆ ನಮಗೆ ಒಂದು ಸ್ವಲ್ಪ ಬದಿನ ಸಂಬಂಧ ನೋಡ್ರಿ ಸರ್.
ಅಲ್ವಾ, ಕಟ್ಟಿಗೆಲ್ಲಿ ಹೊಡೆದ್ರ, ಕಲ್ಲಲ್ಲಿ ಹೊಡೆದ್ರ?
ಕೈದ ಸಲ್ಕಿ ಕಾವು ತಂದು ಹೊಡೆದಿದ್ದಾರೆ ಅವ್ರು.
ಸಲ್ಕಿ ಕಾವಲೆ ಎಲ್ಲಿ ತಲೆಗೆ ಡುಬ್ಬಕ್ಕೆ?
ಸಲಿಕೆ ಕಾವಲಿ ಹೊಡೆದಿದ್ದಾರೆ ಅವ್ರು. ತಲೆಗೆ ಹೊಡೆದಿದ್ರು.
ತೆಲಿಗ್ರಿ ಅಂತ ಇಲ್ಲಿ ಎಲ್ಲ ಸುತ್ತ ಪೆಟ್ಟಾಗ್ಯಾವ್ರಿ.
ತಲೆಗೆ ಹೊಡೆದು ಇಂಥ ಗುಬಿಟಿ ಆಗಿತ್ತು ರೀ ಸರ್ ಅದು.
ಹೊಡೆದು ಎಷ್ಟು ದಿವಸ ಆಯ್ತಮ್ಮ?
ಈಗ ಒಂದು 2 ತಿಂಗಳು ಆಯ್ತೇನ್ರಿ ಸರ್ ಅದು.
ಹಾಂ ಹಾಂ.
ಈಗ 2 ತಿಂಗಳು ಆಗಿರ್ಬೋದ್ರಿ.
2 ತಿಂಗಳು ಆಗಿನ್ರಿ ಸರ್.
ಈಗ ಕೋಮಾಕ್ ಹೋಗಿದ್ದ ಸರ್ ಇವ, ಕೋಮಾಕ್ ಹೋಗಿದ್ದರಿ, ಕೋಮಾದೊಳಗೆ ದವಾಖಾನೆ ಹೋಗಿದ್ದಾರಿ ಇವ.
ಹ್ಞೂ. ಈಗ ಎಷ್ಟು ದಿವಸ ದವಾಖಾನೆಗಿದ್ರು?
ನಾವ ಇವತ್ತಿಗೆ 7 ದಿನ ಐತ್ರಿ ದವಾಖಾನೆ. ಮೊದಲ ಹೊಡೆದ ದವಾಖಾನಿಗೆ ಹೋಗಿಲ್ಲ ನಾವು.
ಯಾವ ದವಾಖಾನೆಮ್ಮ?
ಮೊದಲ ಹೊಡೆದ ದವಾಖಾನಿಗೆ ಹೋಗಿಲ್ಲ ಸರ್ ನಾವು.
ಯಾವ ದವಾಖಾನೆಗೆ ಹೋಗಿದ್ರಿ?
ಕರಡಿ ಆಸ್ಪತ್ರೆ.
ಯಾವ ಊರಮ್ಮ ಅದು?
ಕೆರೋಡಿ.
ಕೆರೋಡಿ. ಕೆರೋಡಿ, ಬಾಗಲಕೋಟೆ.
ಕೆರೋಡಿ ಇಲ್ಲ, ಕೆರೋಡಿ
ಬಾಗಲಕೋಟೆ. ಹಾಂ, ಬಾಗಲಕೋಟೆ ದವಾಖಾನೆಗೆ ಹಾಕಿದ್ರಿ ನೀವು.
ಹ್ಞೂ ಸರ್.
ಅಲ್ವಾ? ಈ ಸದ್ದ ಇದು ಬಾಡಿ ಹಾಕೊಂಡು ಇಲ್ಲೇ ಕೂಡ್ರಿ, ನಾ ಏನು ಮಾಡೋದಿಲ್ಲ ಅಂತ ತಿಳ್ಕಿರಿ. ಯಾರ ಈ ಸಾಧಾರಣ ಪೊಲೀಸರಂದ್ರ PSI ಸಾಹೇಬನನ್ನ, ಯಾರು ದೊಡ್ಡ ರಾಠೋಡ ಸಾಹೇಬನ ನನ್ನ PSI ಹೆಂಗ್ರಿ ಸರ್ ಈ ಥರ ಅಂದ್ಮೇಲೆ ರೀ?
ಸಾಬ್ರ PS ಸಾಬ್ರ ಅಂದಿದ್ರಿ ಸರ್ ಅವರು. ಹ್ಞೂ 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 ಅವ್ರೇ ಅಂದಿದ್ರು ಸರ್.
ಸರ್, ವಿಚಾರ ಮಾಡಿ.
ನಾವು ಯಾವುದೋ ಕಾಸ್ಟ್ ಇಷ್ಟು ನೋಡಂಗಿಲ್ಲ, ಎಲ್ಲ ನಮ್ಮವರೇ. ಮತ್ತು ಈ ಥರ ಅಧಿಕಾರಿಗಳು ಹಿಂಗೆ ಮಾಡಿದ್ರೆ ಮುಂದೆ ನಾವು ಎಲ್ಲಿ ಹೋಗಿ ಸಾಯ್ಬೇಕು ಹೇಳ್ರಿ ನೋಡಮ್. ಅಲ್ಲ, ನೀವು ನಿಮ್ಗೆ ನಾ ಮರ್ಡರ್ ಮಾಡಿದ್ನಿ ಅಂದ್ರೆ ಹಿಂಗೆ ಸಾಯ್ಬೇಕನ? ನಾ ರೊಕ್ಕ ಕೊಟ್ಟೆನಪ್ಪ ಅಂದ್ರೆ ಈಗ ನನಗೆ ನೀವು ಮರ್ಡರ್ ಮಾಡಿದ್ರೆ ರೊಕ್ಕ ಕೊಟ್ರಿ ಅಂದ್ರೆ ಹಂಗೆ ನಾ ಸಾಯ್ಬೇಕನ?
ಮತ್ತೆ ಸರ್, ಒಂದು ಸೆಕೆಂಡ್ ಸರ್. ಮತ್ತೆ ಯಾರು ಈ ವಿಚಾರವಾಗಿ ಏನಾರ ಮಾತಾಡ್ತಾರೆ ಯಾರು?
ಅವರು ಡಾಕ್ಟ್ರ್ ಏನಿದ್ರು sir.
ಹಾಂ, PSI ಬಳಿ ಬಂದು ನೀವು ಯಾವ ಕಂಪ್ಲೇಂಟ್ ಕೊಟ್ರಿ, ಏನಂದ್ರೆ PSI ಏನಂದ್ರು?
ಅವ್ರು ನಾವು
PSI ಬಳಿ ಬಂದು ಕಂಪ್ಲೇಂಟ್ ಎಷ್ಟು ದಿನದಿಂದ ಕೊಟ್ರಿ ನೀವು?
ನಾವು ಅಲ್ಲಿಗೆ ಕಳಿಸಿದ್ರಿ ಸರ್. ಇವಾಗ ನಮ್ಮ ಮನುಷ್ಯಾಗ ಆರಾಮಿರ್ಲಾರ್ದಾಗ ಅಲ್ಲಿಗೆ.
ಯಾರು ಈ ಪೊಲೀಸರು ಅಲ್ಲಿಗೆ ಬಂದಿದ್ರ?
ಅಲ್ಲಿಗೆ ಬಂದಿದ್ರು, ಮೇಡಮ್ ಬಂದಿದ್ರು.
ಹಾಂ,
ಮೇಡಮ್ ಬಂದು ನಾವು ಯಾವ ಪ್ರಕಾರ ಐತಿ ಆ ಪ್ರಕಾರ ಬರ್ಕೊಂಬಂದು, ಆಯ್ತಮ್ಮ ನಾವು ಬೇಲ್ ಇದನ್ನ ಕಳಿಸ್ತೀವಿ, ಮುಂದಕ್ಕೆ ಕಳಿಸ್ತೀವಿ ಅಂತೇಳಿ ತೊಗೊಂಬಂದು ಇಲ್ಲಿ ಮುಚ್ಚಿಟ್ಟುಗೇಸಿ ಅವ್ರ ಕೈಲಿ 11 ಲಕ್ಷ ರೊಕ್ಕ ತಿಂದು ಅದನ್ನ ಅಲ್ಲೇ ಮುಚ್ಚಿಟ್ಟಿದ್ದಾರೆ ಸರ್ ಅವರು.
ಮೇಡಮ್ PSI madam ಯಾವ್ರವ್ರು?
ಯಾವ್ರ ಸರ್ ನಮಗೂ ಗೊತ್ತಿಲ್ಲ ಸರ್.
ಏ PSI ಇಲ್ರಿ, ಎರಡು ರಾಠೋಡ್ ಸಾಹೇಬ್ರು ಬಂದಾರ.
ಯಾರು ಬಾಯಿ ಬಂದಿಳ, ಗಂಡ್ಮಗ ಬಂದಿದ್ನ?
ಬಾಯಿಗಳು ಮೇಡಮ್ ಅಲ್ರಿ ಸರ್, ಬಾಯಿಗಳು ಇಲ್ಲಿ ಅಡ್ಡಾಡ್ತಾರಲ್ರಿ ಸರ್
ಹಾಂ, ಅವ್ರು ಬಂದಿದ್ರು.
ಇವ್ರಿ ಲೇಡೀಸ್ ಪೊಲೀಸ್ ಹೋಗಿರ್ಬೋದು.
ಅವ್ರ ಕೈಯಾಗ.
ಲೇಡೀಸ್ ಪೊಲೀಸ್ ಬಂದಿದ್ರು.
ಅವ್ರು.
ಬಂದು ನಿಮ್ಮ ತನಿಖೆ ಮಾಡಿದರು.
ಹ್ಞೂ ಸರ್.
ಯಾರು ಹೊಡೆದಾರ ಏನಂತ ಕೇಳಿದರು.
ಹ್ಞೂ, ಕೇಳಿದ್ರು ಸರ್.
ನೀವೆಲ್ಲ ಅವ್ರು ಇಂಥವ್ರು ಹೊಡೆದಾರ ಇದೆಲ್ಲ ಹೇಳಿರಿ ಅವಾಗ.
ಇಂಥವ್ರು ಹೊಡೆದಾರ, ಇಂಥರ್ಲಿದ್ದ ನಮ್ಗೆ ಆಗಿಲ್ಲ ಅಂತ ಎಲ್ಲ ಇನ್ಕಮ್ ಮಾಡಿದ್ರು, ಎಲ್ಲ ಬರ್ದು ಕೊಟ್ಟಿದ್ರು ಸರ್.
ಹಾಂ
ತಂದು ಆಯ್ತಮ್ಮ ನೀವು ಎಫ್ ಮಾಡೋ, ನಿಮ್ಮ ಗಂಡ ಹುಷಾರಾಗಿಂದ ಮಾಡಮ್ಮ ಅಂತ ಕೇಳಿದ್ರು ಸರ.
ಹಾಂ.
ನಮ್ಮ ಗಂಡ ಹುಷಾರಾಗ ಪರ್ಸೆಂಟಾಗಿಲ್ಲ, ಡಾಕ್ಟ್ರ್ ಹಂಗೆ ಹೇಳ್ಯಾರ.
ಹ್ಞೂ
ಅಂತೇಳಿ ಆಯ್ತಮ್ಮ ನಾವು ಸರಿ ಮಾಡ್ತೀವಿ, ಬೇಲ್ ಕಳಿಸ್ತೀವಿ ಅಂತೇಳಿ ತಂದು ಕಳಿಸಿಲ್ಲ ಸರ್ ಅವರು. ಕಳಿಸಿಲ್ಲ. ನಿನ್ನೇನೋ ಬಂದು 11 ಲಕ್ಷ ರೊಕ್ಕ ಕಟ್ಟಿ
ಅಲ್ವಾ ತಂಗಿ, ಅವಾಗ ನೀನು ನಿನ್ನ ಗಂಡಗವ್ರು ಹೊಡೆದ ಮೇಲೆ ನೀವು ಬಂದು ಕಂಪ್ಲೇಂಟ್ ಕೊಟ್ಟಿದ್ರಿಲ್ಲ?
ಕೊಟ್ಟಿಲ್ಲ ಸರ್ ನಾವು. ಅಯ್ಯೋ, ಈಗ ಕೊಟ್ಟಿಲ್ಲ ಸರ್ ನಾವು.
ಅಲ್ವಾ, ಅವಾಗ ಮೊದಲ ಅಲ್ಲಿ ಹೊಲ್ದಾಗ ಹೊಡೆದಾಡಿದಾಗ ಅವಾಗ ಏನ್ ಇವರು ಪೊಲೀಸರು ಬಂದು ಅವ್ರು ಯಾರಿಗೆ ಕರೆದಿಲ್ಲ, ಕೇಳಿಲ್ಲ?
ಅವಾಗ ಕೊಟ್ಟಿಲ್ಲ ಸರ್ ಬಂದು. ಅವ್ರು ಇವತ್ತು ಕೇಳ್ರಿ ಸರ್, ಅವರು ಏನು ಇನ್ಕ್ವೈರಿ ಮಾಡಿಲ್ರಿ ಸರ್. ಇವೆಲ್ಲ ನನ್ನ ಮಕ್ಳು ಕರ್ಕೊಂಡು ಬಂದಿದ್ದಿಲ್ಲ ಸರ್. ನಾನು ಇಬ್ರು ಗಂಡ ಹೆಂಡ್ತಿ ಇಲ್ಲೇ ಸ್ಟೇಷನ್ಗೆ ಬಂದಿದ್ದೀವಿ ಸರ್.
ಎಲ್ಲಿ ಬಂದಿದ್ರಮ್ಮ?
ನಮಗ ಬೆದರಿಸಿ ನಮ್ಗ ಇದು ಮಾಡಿ, ನಿಂದ ತಪ್ಪಲ್ಲಿ ಮಗನೇ, ನಿಂದ ಎಷ್ಟು ಇಲ್ಲಮ್ಮ ನಾವು ಕೇಸು, ನಿಂದ ಭಾಳ ತಪ್ಪೈತೆ, ಅವ್ರದ್ದೇನು ತಪ್ಪಿಲ್ಲ ಅಂತೇಳಿ ನಮ್ಮನ್ನ ಬೆದರಿಸಿ ನಮ್ಮನ್ನ ಸ್ಟೇಷನ್ದಾಗ ಕುಂದ್ರಿಸಿ ನಮ್ಮ ಊರಾಗ ಒಬ್ಬ
ನೀ ಬೇಲ್ ತಕ್ಕೊಂಡಿಲ್ಲೇ ಬೋಸುಡ್ಕೆ ಅಂತ ಕೇಸಿಂದ.
ನಮ್ಮೂರಾಗ ಒಬ್ಬ ದೇವಪ್ಪ ಅಂತ ಇದ್ದೇನ್ರಿ ಸರ್. ಅವರು ಬಂದು ಗೇಸಿ ಆಯ್ತಪ್ಪ ನಾನು ನಾಳೆ ಮುಂಜಾನೆ ಕರ್ಕೊಂಬಂದು ನಾ ಭೇಟಿ ಮಾಡಿಸ್ತೀನಿ ಬಿಡು ಇವಾಗ ಅಂತೇಳಿ ಅವ್ರ ಜಮೀನಾಗೆ
ರೊಕ್ಕ ಎಷ್ಟು ಕೇಳಿದ್ದ PSI Saba?
30,000.
ಎದ್ರ ಸಲ ಕೇಳಿದ್ರು ಅವರು?
ನೀ ಬೇಲ್ ತಕೊಂಡ.
ಯಮ್ಮ, ನಿನಗೆ ಒಟ್ಟಿನಲ್ಲಿ ಯಾರಿಂದ ಅನ್ಯಾಯ ಆಗ್ಯದ?
ನಮಗೆ ಯಮನಪ್ಪ ಅಂದ್ಲಿದ್ದ ನೋಡ್ರಿ.
ಆಯ್ತು, ಆಮೇಲೆ
ಯಮನಪ್ಪ ಮತ್ತು PSI ಸಾಹೇಬ್ರು ಇಬ್ರು.
ಇಬ್ರು.
ಪೊಲೀಸರಿಂದ ಅನ್ಯಾಯ ಆಗ್ಯದ?
ಪೊಲೀಸರಿದ್ದ.
ಪೊಲೀಸರು ನೀವು ಇಲ್ಲಿ ಬಂದಾಗ ನಿಮ್ಗೇನೋ ಬೆಲೆ ಕೊಟ್ಟಿಲ್ಲ?
ಅಲ್ವಾ, ನೀವು ಇಷ್ಟೊತ್ತನ ಇಲ್ಲಿ ಬಾಡಿ ಹಾಕೊಂಡ್ಕೆ ಕುಂತೀರಿ, ಯಾರು ಪೊಲೀಸರು ಬಂದು ನಿಮ್ಗೆ ಏನು ಕೇಳಿಲ್ಲ?
ಇಲ್ಲ ಇಲ್ಲ, ಅದನ್ನ ಇದನ್ನ ಇದು ಮಾಡಿಲ್ಲ ಸರ್ ಅವರು.
ಹೆಂಗ್ರಿ ರಿಪೋರ್ಟರ್ ಸಾಹೇಬ್ರೆ? ಈ ಪರಮಾನಂದ, ನೀ ಆ ಸತ್ತವನಿಗೆ ಏನಾಗ್ಬೇಕು?
ಹಳೆದಾರ ಆಗ್ಬೇಕು.
ಹೆಂಗ ಹಳೆ ಅಂದ್ರೆ ಹೆಂಗ?
ನಮ್ಮವನ್ ತಮ್ಮನ, ನಮ್ಮವನ್ ತಮ್ಮರಿ ಅವ.
ನಿಮ್ಮ ಅವನ್ ತಮ್ಮನ? ಅವನ ಹೆಂಡತಿ ನಿನಗೇನಾಗ್ಬೇಕು?
ಅಕ್ಕ ಆಗ್ಬೇಕು.
ಸ್ವಂತ ಅಕ್ಕ?
ಅಲ್ರಿ, ಸ್ವಂತ ಅಕ್ಕ ಅಲ್ರಿ, ಮತ್ತು ಮಾವನ ಹೆಂಡ್ತಿ ಅಂದ್ರೆ ಅಕ್ಕನೇ.
ಮಾವನ ಹೆಂಡತಿ ಅಂದ್ರೆ ಅಕ್ಕ ಬಿಡು. ಈಗ ಅವನಿಗೆ ಅಲ್ಲಿ ಯಾರು ಹೊಡೆದ್ರು ಏನಿಲ್ಲ?
ನಾವು ನಮ್ಮ ಊರಾಗ ಇದ್ದೀವಿ ರೀ ಈಗ ಆಲ್ರೆಡಿ.
ನಿಂದು ಯಾವ ಊರು ನಿಂದು?
ನಮ್ದು ಕನ್ನಡ ರೀ.
ನೀ ಯಾವತ್ತು ಇಲ್ಲಿಗೆ ಬಂದಿದ್ದೇನ?
ಯಾವತ್ತು ರೀ?
ಇವ್ರು ಹೊಡೆದಾಡದೇನ?
ಹೊಡೆದಾಡೋದನ್ನ ಇದ್ದಿಲ್ಲ ರೀ, ಹಾಸ್ಪಿಟ್ಲಿಗೆ ಹೋಗೋದಿನ ಬಂದಿದ್ದೀವಿ ರೀ ನಾವೆಲ್ಲರೂ.
ಹಾಂ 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 ಹಾಸ್ಪಿಟ್ಲ್ ಹೋಗೋದೇನ ಬಂದಿದ್ದೇನ?
ಹ್ಞೂ ರೀ. ಅಂದ್ರೆ ಇದಕ್ಕಿಂತ ಮುಂಚೆ ಕೇಸ್ ಆಗಿದ್ವಲ್ರಿ 2-3 ಸತಿ ಹೊಡೆದಾಗ.
ಎಲ್ಲಿ ಪೊಲೀಸ್ ಸ್ಟೇಷನ್ಗೆ ಬಂದು ಹೋಗಿರಿ ನೀವು PSI ಬಲ್ಲಿ?
ಪೊಲೀಸ್ ಸ್ಟೇಷನ್ಗೆ ಬಂದೀವಿ ರೀ.
ಬೇಲೂರಲ್ಲಿ ಸರ್, ಇವ್ರ ಮೇಲೆ ಸಮೇತ ಕೇಸ್.
ನಮ್ಮ ಮ್ಯಾಗನೆ ನಾವು ಅವನಿಂದ ಬಂದದಕ್ಕೆ ನಮ್ಮ ಮ್ಯಾಗ ಸಮಾಧಿಗೆ ಕೇಸ್ ಮಾಡಿದ್ರಿ ಅವ್ರು.
ಯಾರು ಮಾಡಿದ್ರು? ಇವನಿಗೆ ಹೊಡೆದವ್ರು?
ಇವ್ನು ಹೊಡೆದಾರ್ರಿ.
ಇವ್ರು ಅಣ್ಣ ತಮ್ಮರು?
ಇವ್ರ ಅಣ್ಣ ತಮ್ಮರು ನಮ್ಮ ಮ್ಯಾಗನ ಕೇಸ್ ಮಾಡಿದ್ರು.
PSI ಏನಂದ್ರು?
PSI ಇವ ಕೇಸ್ ರಿಜಿಸ್ಟರ್ ಮಾಡಿದನ್ ರೀ. ಅದನ್ನ ಇವ್ ಹೊಡೆದಾರ್ರಿ ಅಂತೇಳಿ FIR ಮಾಡಕ್ಕೆ 5 ದಿನ ಟೈಮ್, 5 ದಿನ ತಿರ್ಗಾಡ್ಸಾರ್ರಿ ನಮ್ಮನ್ನ.
ಹ್ಞೂ ರೀ.
ಊರಿಗೆ ಮನೆಗೆ ಊರಿಗೆ ಮನೆಗೆ 5 ದಿನ ತಿರ್ಗಾಡೀವ್ರಿ ನಾವು.
ಹಾಂ ಹಾಂ
5 ದಿನನಾಗ ಅದು FIR ಮಾಡಿ ಅಂತ ಕಳ್ಸ್ಯಾರ. FIR ಆಗಿಲ್ಲ ಏನಾಗಿಲ್ಲ ರೀ, ಸುಳ್ಳು ಫೇಕ್ FIR ಮಾಡಿ ಆಮ್ಯಾಗ ಹೊಳ್ಳಿ ನಮ್ಮ ನಮ್ಮ ಮ್ಯಾಗ ಕೇಸ್ ಮಾಡಿದ್ರೆ ಅವ್ರು ಅರೆಸ್ಟ್ ವಾರೆಂಟ್ ತಂದಿದ್ರು ನಮ್ಮ ಮ್ಯಾಗ.
ಅವರು ಇವ್ನಿಗೆ ಹೊಡೆದವ್ರು?
ನಮ್ಗೆ ಹೊಡೆದಾರ್ರಿ. ಇದೇ ಥರ 3 ಸತಿ ಮಾಡ್ಯಾರ. 3 ಸತಿ ಆದ್ಮೇಲೆ ಇದು 4ನೇ ಸತಿಗೆ ಅವ್ರ ಜೀವನನೇ ಹೋಗ್ಯದ ನೋಡಿ.
ಈಗ ಇಲ್ಲಿ ನೀವು ಠಾಣಕ್ಕೆ ಬಂದು ಕಂಪ್ಲೇಂಟ್ ಕೊಟ್ಟಾಗ PSI ಏನಂದ್ರೆ ನಿಮ್ಗೆ?
PSI ಒಂದು ಸತಿ ಬಂದ, ಮೂರನೇ ಸತಿ ಬಂದಾಗ ಎಷ್ಟು ಸತಿ ಬರ್ತಲೆ ಸುಳಮನೆ ಅಂತ ಹೊಡೆದು ಅವಾಗ ಕಳ್ಸ್ಯಾರ ರೀ.
ಯಾರು PSI?
PSIನ ಹೊಡೆದು ಕಳ್ಸ್ಯಾರ. ಎಷ್ಟು ಸತಿ ಬರ್ತಲೆ ಸುಳಮನೆ ನಾಚಿಗಿಲ್ಲ ಅಂತ.
ಯಾರು ರೊಕ್ಕ ಕೇಳಿದ್ದೀರ ಅವ್ರು PSI ಏನ್ರು?
ಹ್ಞೂ ರೀ, PSI ನಿಮ್ಮ ಕೇಸ್ ರಿಜಿಸ್ಟರ್ ಮಾಡ್ಬೇಕಂದ್ರೆ 30,000 ರೂಪಾಯಿ ಕೊಡ್ತು ನೋಡಿ, ಕೊಡೋ ದಮ್ಮ ಐತಾನ ಅಂತ ಕೇಳ್ತಾರೆ ಅವ್ರು.
ದಮ್ ಐತೆ ಅಂತ ಕೇಳಿ
ಹ್ಞೂ.
ನೀವು ಯಾರು ಇದ್ರಪ್ಪ ಅವಾಗ?
ಅದೇ ಫೋನ್ ತೊಗೊಂಡು ಹೊಡೆದು.
ಏನು ರೀ?
ನಿನ್ನ ಜೊತೆ ಯಾರ್ಯಾರು ಇದ್ರು ಅವಾಗ?
ನಮ್ಮೂರಾರ ಒಂದು ಇಬ್ರು ಇದ್ದೀವಿ ರೀ.
ಅವರು ಇನ್ನು ಯಾರು ಈ ಸದ್ಯ ಅದಾರ ಯಾರು ಇಲ್ಲಿ?
ಇಲ್ಲ ಇಲ್ಲ ರೀ, ಇಲ್ಲ ಯಾರು.
ಅಲ್ಲಲ್ಲ, ಆ PSI 30,000 ರೂಪಾಯಿ ಕೇಳಿದಾಗ ನೀವು ಅಷ್ಟೇ ಅಲ್ಲ,
ನಿನ್ನ ಜೊತೆ ಯಾರು ಇದ್ರು ನಾನು?
ಹಾಂ,
ನಿಮ್ಮ ಊರನ್ನೋರು ಯಾರ ಇದ್ರೇನು ಸಾಕ್ಷಿ ಅಂತ ನಾನು ಕೇಳದ್ ನಾನು.
ಜೋಣ ಬಾಯರ್ ಇಬ್ರು ಇದ್ರಿ.
ಅವ್ರಿಗೆ ಸದ್ಯ ಯಾರು ಅದಾರ ಪಾಪ?
ಯಾರವರು ಜಿಗೊಂಡ್ ಬಾಯರು?
ಕರಿ, ಯಾರು ಇದ್ರು ಕರಿ.
ಯಾರು ಬೇ ತಂಗಿ?